ಹೌದಾ? ಸ್ವಲ್ಪ ಅದು ಮುಟ್ಕೊಂಡು ಹೇಳು.
ಸಮ್ಮರ್ಗೆ ಒಳ್ಳೆ ಡೆಸರ್ಟ್ ತರ ಇರುತ್ತೆ. ತಾಯಿ ಆಸ್ಥಾನಕ್ಕೆ ನುಗ್ಗಿ ತಾಯಿಗೆ ಎದುರು ಮಾತಾಡೋ ಸೊಕ್ಕೆ ನನಗಳು. Silk silk Batman.
Hello guys, welcome back. ಮತ್ತೆ ಮರಳಿ ಬಾರದ ಊರಿಗೆ
ಇರೋ ಒಂದು ನಿಮಿಷ, ಆಮೇಲೆ ನನ್ನ ಮಕ್ಕಳ ಕೆಲಸ ಆಮೇಲೆ.
ಇವರು ಕಯ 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 ಅಂತ ಇರ್ತಾರೆ ಗೈಸ್ ನಮ್ಮ ಮನೇಲಿ. ಮರಳಿ ಬಾರದ ಊರಿಗೆ ಮತ್ತೊಮ್ಮೆ ವ್ಲಾಗ್ಗೆ welcome welcome guys. ನಮ್ಮ ಅಣ್ಣ ಇವತ್ತು ಪ್ರೀತಿ ವಿಶ್ವಾಸದಿಂದ ನಮಗೋಸ್ಕರ ಮ್ಯಾಂಗೋ ಮುಸ್ತಾಫಾ ಮಾಡ್ತಿದ್ದಾನೆ ಅಣ್ಣ.
ನಾವು ಮುಸ್ತಾಫಾ ಅಲ್ಲ ಕಣೋ, ಮ್ಯಾಂಗೋ ಮಸ್ತಾನಿ ಕಣೋ.
ಆ?
ಮ್ಯಾಂಗೋ ಮಸ್ತಾನಿ.
ಮ್ಯಾಂಗೋ ಮಸ್ತಾನಿ ಅಂತ ಗೈಸ್.
ಕೋಲಾರ ಬೇರಲ್ಲಿ ನೆನ್ನೆ ತಿನ್ಕೊಂಬಂದೆ,
ಅದಕ್ಕೆ ನಮ್ಮಮ್ಮ ನೋಡಿ ಚೆನ್ನಾಗಿ ತಿನ್ಕೊಂಡ್ ಬಂದ್ಬಿಟ್ಟಿದ್ದಾನೆ ನಿನ್ನೆ ಪೋಲಾರ್ ಬೇರ್ಗೆ ಹೋಗಿ.
ಅದಕ್ಕೆ ಅದು ಇಷ್ಟ ಆಯಿತು.
ಹಾಂ ನೋಡಿ, ಈ ಫ್ರೆಂಚ್ ಫ್ರೈಸ್ ಹಾಕಕ್ಕೆ ಏನು ಆಟ ಆಡ್ತಾನೆ.
ಸೊ ಅದನ್ನು ಟ್ರೈ ಮಾಡೋಣ. ಬ್ಯಾಟ್ಮ್ಯಾನ್ ಬ್ಯಾಟ್ಮ್ಯಾನ್
ಯಾವ ಇವು ಇವೆಲ್ಲ?
ಏಯ್, ಐರನ್ ಮ್ಯಾನ್, ಐರನ್ ಮ್ಯಾನ್ ಅಲ್ಲ, ಅಮೆರಿಕ ಮ್ಯಾನ್.
ಬ್ಯಾಟ್ಮ್ಯಾನು ಶೀಲ್ಡು ನಮ್ಮಮ್ಮ ಕೊಟ್ಟಿರೋ ಶೀಲ್ಡ್ ಇದು.
ನೋಡಿ ಗೈಸ್, ಮಾವಿನ ಕಟ್ ಮಾಡ್ಕೊಂಡಿದ್ದಾರೆ ನಮ್ಮಣ್ಣ.
ಶೀಲ್ಡ್ ಇದು ನಮ್ಮಮ್ಮ ಕೊಟ್ಟಿರೋ.
ಜ್ಯೂಸ್ಗೆ ಮ್ಯಾಂಗೋ ಮಸ್ತಾನಿಗೆ ತಾನೇ, ಮಸ್ತಾನಿ, ಮ್ಯಾಂಗೋ ಮಸ್ತಾನಿಗೆ ನಂಚ್ಕೊಳ್ಳೋಕ್ಕೆ ಫ್ರೆಂಚ್ ಫ್ರೈಸ್ ಮಾಡ್ತಾವ ನಮ್ಮಮ್ಮ. ಫ್ರೆಂಚ್ ಫ್ರೈಸ್
ನಾನು ಮಾಡ್ಕೊಡ್ತೀನಿ, ನೀನು ತಿಂದ್ಬಿಟ್ಟು ಈ ಕುಡುವೆ ಬಾ.
ತಿನ್ಬಿಟ್ಟೆ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗೈಸ್, ನಮ್ಮಮ್ಮ ನೋಡಿ ಹೆಲ್ಪ್ ಮಾಡ್ತಿಲ್ಲ ನಮಗೆ, ನಾವೇ ಎಲ್ಲ ಕೆಲಸ ಮಾಡೋದು ಮನೇಲಿ. ಮಮ್ಮಿ ತಾನೇ ಮಮ್ಮಿ?
ಏನ?
ಮನೇಲಿ ಏನು ಹೆಲ್ಪ್ ಮಾಡಲ್ಲ ನೀನು, ಮನೇಲಿ ಕೆಲಸ ಎಲ್ಲ ಮಾಡೋದು ನಾವೇ.
ಹೌದಾ? ಸ್ವಲ್ಪ ಅದು ಮುಟ್ಕೊಂಡು ಹೇಳು.
ಯಾವ್ದನ್ನ
ಅದನ್ನ ಮುಟ್ಕೊಂಡು.
ಅರ್ಥ ಆಯ್ತು ಅನ್ಸುತ್ತೆ.
ಸರಿಲ್ಲ ಗೈಸ್, ಹಲ್ಕಗಳು. ಛೀ ಛೀ ಛೀ, ಇರಿಟೇಷನ್ ಇರಿಟೇಷನ್.
ಬೋಟಿ ಕಳ್ಳು ಕಲಿಜ ಎಲ್ಲ ಮುಟ್ಕೊಂಡು ಹೇಳ್ತೀನಿ, ನಾನೇ ಕೆಲಸ ಮಾಡೋದು,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವನಲ್ಲ.
ಹಾ ನೋಡಿಲೆ,
ಅದೇ ತಿನ್ನೋದೊಂದು ಕಲ್ತಿದ್ಯಾ, ಅದು ಬಿಟ್ರೆ ಬೇರೆ ಏನು ಗೊತ್ತು ನಿನಗೆ? ತಿನ್ನೋದು 300 ಕೆಜಿ 300 ಕೆಜಿ ತಿಂತದು
ಈ ಥರ ಉರ್ಸ್ಬಾರ್ದು.
ನೋಡಿದ್ರೆ ಹಂದಿ.
ಆ ಏನಮ್ಮ? ನೋಡಿ ಗೈಸ್, ನಮ್ಮಮ್ಮ ಏನು ಹೇಳ್ತಾರೆ, ಇದನ್ನೇ ನಾನು ಮಾಡೋದು. ಹಾಂ ಹೇಳಮ್ಮ.
ಅದೆಲ್ಲ ಹಾಕ್ಲೇ ಬೇಡ.
ಯಾವಲ್ಲ?
ಇವಾಗ ಹೇಳಿದ್ರಲ್ಲ ಅದನ್ನು ಏ ಅಂದಿ ಆ ಅಂದಿ ಅಂತ.
ಏನ? ಯಾಕೆ ಏನಾಗಲ್ಲ, ಹಾಕ್ತೀನಿ. ನೀನೊಂದು ಸ್ವಲ್ಪ ನೋಡಿ ಇಲ್ಲಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಓ ಗೈಸ್, ವಿಡಿಯೋ ಆನ್ ಮಾಡ್ಕೊಂಡ್ರೆ ಸಾಕು, ನಮ್ಮಮ್ಮ ಒಂದು ಸ್ವಲ್ಪ ರೆಬಲ್ ಆಗೋಯ್ತಾರೆ. ವಿಡಿಯೋ ಆಫ್ ಮಾಡಿದ್ರೆ ನಮ್ಮ ಜೊತೆ ಕುಣಿತಾ ಇರ್ತಾರೆ.
ಆ, ಅಂತ ಕುಣಿತಾ ಇರ್ತಾರಂತೆ.
ಏ ಮಮ್ಮಿ, ಇದನ್ನಂತ ಹಾಕಿ ಹಾಕ್ತೀನಿ ಮಮ್ಮಿ, ಎಡಿಟ್ ಮಾಡಿದ್ರೆ ಹಾಕ್ತೀನಿ.
ಅವಾಗ ಅವಾಗ ಮೈ ಮೇಲೆ ಅಲರ್ಟ್ ಆರ್ಮುಗ ಬರ್ತಾ ಇರ್ತಾನೆ.
ಹಾ ಯಾರು?
ಅಲರ್ಟ್ ಆರ್ಮುಗ,
ಆರು ಮಗ.
ಇದು ಆರ್ಮುಗನ ಕೋಟೆ ಕಾಣು.
ಇನ್ನೊಂದ್ಸಲ ಹೇಳು.
ಇದು ಆರ್ಮುಗನ ಕೋಟೆ ಕಣೋ.
ಏನೋ ಬೆಳ್ಳಗ್ ಕಾಣಿಸ್ತಿದೆ, ಮುಖಕ್ಕೆ ಏನ್ ಹಾಕೋದ್ಯಾ?
ನಾನು ಕೈ ಹಿಡ್ದಿ ಮುಖಕ್ಕೆ ನಾನು ಹಾಕೋದ್ನ ಹೇಳ್ಬೇಕು ಅಂದ್ರೆ ನೆಕ್ಸ್ಟ್ ವಿಡಿಯೋಲಿ ಕಮೆಂಟ್ ಮಾಡಿ.
ಹಾ, ಏ ಇಲ್ಲ, ಕಮೆಂಟ್ ಮಾಡವ್ರೆ ಫೇಸ್ ಕ್ರೀಮ್ ಹೇಳಿ ಬ್ರೋ ಅಂತ.
ನಾವು ಆಕ್ಚುಲಿ ಫೇಸ್ ವಾಶ್ ಕಮೆಂಟ್ ಮಾಡಿದ್ರು. ಫೇಸ್ ವಾಶ್ ಬಂದ್ಬಿಟ್ಟು ಎಥಿಗ್ಲೋ ಅಂತ ಎಲ್ಲ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಸಿಗುತ್ತೆ.
ಎತ್ತಿದ್ರೆ ಗ್ಲೋ ಬರುತ್ತೆ,
ಏನಂದೆ ಇನ್ನೊಂದ್ಸಲ ಹೇಳು.
ಎತ್ತಿದ್ರೆ ಗ್ಲೋ ಬರುತ್ತೆ.
ಎಥಿಗ್ಲೋ ಅಂತ ಅದೊಂದು ಯೂಸ್ ಮಾಡ್ತೀವಿ.
ಅದನ್ನ ಎತ್ತಿ ಎತ್ತಿ ಗ್ಲೋ ಬರ್ಸ್ಕೊಳ್ಳೋದು ನಾವು.
ಆಫ್ರಿಕಾದಿಂದ ನಡ್ಕೊಂಡ್ ಬಂದ್ಬಿಟ್ಟಿರೋ
ಅಮೇರಿಕದಿಂದ ನಡ್ಕೊಂಡೆ ಬಂದ್ಬಿಟ್ಟೇನೋ ಕಂದ, ಏನೋ ಕಂದಾಲೇ, ಏನೋ ಏನೋ ಏನೋ
ಏನೋ ಕಂದಾಲೇ, ಏನೋ ಏನೋ ಏನೋ
ಕಂದಲೇ, ಏನೋ ಏನೋ ಏನೋ.
ಸ್ಮಾರ್ಟ್ ಆಗಿದ್ಯಾ?
ಜ್ಯೂಸ್ ಮಾಡ್ತೀನಿ ಅನ್ಬಿಟ್ಟು ಏನಾಯ್ತು, ಬರೀ ಫ್ರೆಂಚ್ ಫ್ರೈಸ್ ಮಾಡಿಸ್ತಿದ್ದೀರಾ?
ಜ್ಯೂಸ್ ಜೊತೆಗೆ ನಂಚ್ಕೊಳಕ್ಕೆ ಫ್ರೆಂಚ್ ಫ್ರೈಸ್
ಮಮ್ಮಿ ಕರ್ಕೊಂಡ್ಬರ್ತೀನಿ. ಮಮ್ಮಿ ಮಮ್ಮಿ, ಹೇ ಮಾ, ಇಲ್ಲಿ ನೋಡಿ, ಬಾಯಿಲಿ ಬಾಯಿಲಿ ಏನ್ ಮಾಡ್ದೆ ನೋಡಿಲ್ಲಿ.
ಹೋಗ ಮಾಡ್ಲಿ.
ಅಯ್ಯೋ ಬಾಯ್ಲಿ ಒಂದ್ ನಿಮಿಷ, ನೀನ್ ನೋಡಿದ್ರೆ ಇವಾಗ ಸರಿಯಾಗಿ ಹೊಡಿತೀಯ ಬಾ. ನೋಡಲ್ಲಿ ಹೋಗಿ ಸ್ವಲ್ಪ ಏನ್ ಮಾಡ್ದ.
ನೋಡಿದ್ರೆ ಅಂದಿ.
ಏ ಅದು ಆ್ಯಕ್ಚುಲಿ ಇದು ಫ್ರೆಂಚ್ ಫ್ರೈಸ್ ಸಾಫ್ಟ್ ಇದೆ, ಚೆನ್ನಾಗಿಲ್ಲ, ಕರ್ಕರ ಅಂತ ಇಲ್ಲ. ಬಾರೆ ಈ ಕಡೆ ಏನು ಮಾಡಿದ್ದೀನಿ ನೋಡ್ತೀನಿ.
ನೀನ್ ಯಾವಾಗ ತಿಂದೆ?
ನಾನು ನೋಡ್ದೆ ಅವಾಗಲೇ ಬಿಡು.
ಏನ ಏನ ಹೆಚ್ಚಿಗೆ ಡೌ ಮಾಡ್ತಾ ಇದೀಯಾ? ಅಲ್ಲಿ ಮಾತಾಡಲ್ಲ ಇವಾಗ. ಅವಾಗ್ಲೇನೋ ಡೌ ಮಾಡ್ತಾ ಇದ್ದಲ್ಲ.
ಏನ್ ಡೌ ಮಾಡ್ತಿದ್ದೆ?
ಏಯ್, ತಾಯಿ ಆಸ್ಥಾನಕ್ಕೆ ನುಗ್ಗಿ ತಾಯಿಗೆ ಎದುರು ಮಾತಾಡೋ ಸೊಕ್ಕೇನ ನಿನಗ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹೌದೇನಾ ನಿನ್ಗ? ಈಗ
ಅಲ್ಲಿ ಮಾಡಲ್ಲಿ ತಾಕತ್ತು ದಮ್ಮು ಅನ್ನೋದಿದ್ರೆ,
ಇಲ್ಲಿ ಮಾತಾಡಮ್ಮ, ಇಲ್ಲಿ ಮಾತಾಡು.
ಏನು
ಏನೋ ಏನ
ಏಯ್ ಏಯ್,
ಎಲ್ಲ
ಎಲ್ಲ
ತಾಕತ್ ಅನ್ನೋದಿದ್ರೆ ಇಲ್ಲಿ ಮಾತಾಡು.
ಏನು ಏನು
ಆ ತಪ್ಪು ತಿಳ್ಕೊಳ್ಳೋದ ಬಿಡುಗರು.
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಂಡ್ ನೋಡ.
ತಿಳ್ಕೊಂಡು ನೋಡ್ಲಾ?
ಏ ಇಲ್ಲ ಬಿಡುಗರು.
ಅಮ್ಮ ಜ್ಯೂಸ್ ಮಾಡ್ತೀನಿ ಅನ್ಬಿಟ್ಟು ಯಾವ್ದಮ್ಮ ಇದು?
ಮಾ ಅದ್ ಎಷ್ಟ್ ಸರಿ ಆನ್ ಮಾಡ್ತೀಯ?
ಇದು ಇನ್ನೊಂದ್ಸತಿ ಹಾಕ್ಬೇಕು. ಇದು
ಅಮ್ಮ ಚೆನ್ನಾಗೈತೆ ಬಾ.
ಫುಲ್ ಒಂಥರ ಮೆತ್ತಗಿದೆ.
ಅಯ್ಯೋ ಕ್ರಿಸ್ಪಿ ಕ್ರಿಸ್ಪಿಗಿರೋದ್ನ ಮೆತ್ತಗೈತೆ ಅಂತ ಇರೋದ್ ನೀನೊಬ್ಳೆ.
ಇಲ್ಲ, ಪ್ರಾಮಿಸ್ ಪ್ರಾಮಿಸ್.
ಥೂ, ಗಲಾಟೆ ಮಾಡಿ ಮಾಡಿ ಥೂ.
ಇದು ನೋಡಿ ಹೆಂಗೈತೆ.
ಫಸ್ಟ್ ಜ್ಯೂಸ್ ಮಾಡ್ರಿ. ಆ
ನೀನ್ ಆಡಬೇಡ, ಕೂತಿರಾಗ ಕೇಳಕ್ಕಾಗಲ್ಲ.
ಓ ನಿಂದು ಕೋಗಿಲೆ ರಾಗ ನಿಂದು.
ಯಾರ್ಯಾರು ಮುದ್ದೆ ಬೇಕಾ?
ಯಾರ್ಯಾರು ಮುದ್ದೆ ಬೇಕು ಕಮೆಂಟ್ ಮಾಡಿ, ನಮ್ಮಮ್ಮ ಕೇಳ್ತವ್ರೆ.
ಅಮ್ಮ ಮುದ್ದೆ ನನ್ಗೆ ಏನ್ ಸಾರು?
ಬನ್ನಿ ಫ್ರೆಂಡ್ಸ್, ಮುದ್ದೆ ಮಾಡಿದೀವಿ ಫ್ರೆಂಡ್ಸ್. ಇವತ್ತು ಗುರುವಾರ ಫ್ರೆಂಡ್ಸ್,
ಬೆಂಡೆಕಾಯಿ ಬೇಳೆ.
ಏ ಹೇಳೋ, ಏನು ಇದು?
ಬಾಡೂಟ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಂಡೆಕಾಯಿ ಸಾರು ಮಾಡಿದ್ದಾರೆ ಫ್ರೆಂಡ್ಸ್.
ಏನೋ ಇದು?
ಬೆಂಡೆಕಾಯಿ ಇದು ಶಕೀಲಾ MASTHANI ಅಲ್ಲ, mango MASTHANI.
ಶಕೀಲಾ MASTHANI, ಶಕೀಲಾ MASTHANI ಅಂತ ನೋಡಮ್ಮ.
ನಗ್ತಾನ ನೋಡಮ್ಮ, ಶಕೀಲಾ ಅಂದ್ರೆ ಯಾರು ಅಂತ ಕೇಳಮ್ಮ.
ಯಾರು?
ಶಕೀಲಾ ಗೊತ್ತಿಲ್ವಾ?
ಯಾರು? ಅದೇ ಮ್ಯಾಥ್ಸ್ ಟೀಚರು.
ಏ ರವಿಚಂದ್ರನ್ ಪಿಕ್ಚರ್ ಶಕೀಲಾ.
ರವಿಚಂದ್ರನ್ ಪಿಕ್ಚರ್ ಶಕೀಲಾ ಮಾಡೇ ಇಲ್ವಲ್ಲ?
ಅಮ್ಮ ಬೋರ್ಡ್ ಮೇಲೆ ಬರ್ಸ್ತಾರಲ್ಲಮ್ಮ ಅಲ್ಲಿ ಮೇಲೆ.
ಲೋ ಅವಳು ಸಿಲ್ಕು ಸಿಲ್ಕು.
ಲೋ ಏನ್ ಹೇಳೋಬಿಟ್ ಮಾಡೋ, ಇದು ಮ್ಯಾಂಗೋ MASTHANI ನೋಡಿದವ್ರು ಏನ್ ಅನ್ಕೋಬೇಕು?
ಇದು ಆಲ್ಫೋನ್ಸು ಮ್ಯಾಂಗೋಸ್ ಸ್ಲೈಸ್ ಮಾಡಿ ಇಟ್ಕೊಂಡಿದೀವಿ. ಈಗ ಚಾಪ್ಸ್.
ಸ್ಲೈಸ್ ಎಲ್ಲ ಕಟ್ಟು ಚಾಪ್ಸ್.
ಏಯ್ ಐಸ್ ಕ್ರೀಮ್ ಎತ್ಕೊಳ್ಳೋ ಅಲ್ಲಿ.
ಯಾವ್ದು ice cream?
ಕರೆಂಟ್ ಬಾ
Mummy ice cream ಎತ್ಕೊ mummy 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 mummy
Mummy mummy mummy ಒಂದಕ್ಕೆ ಹೋಗ್ಲಾ?
ಎತ್ಕೊಳ್ಳ ಫ್ರಿಜ್ಜಲ್ಲಿ ಐಸ್ ಕ್ರೀಮ್.
mummy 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 ನನ್ನ ಮುದ್ದು ಮಮ್ಮಿ.
ಅಮ್ಮ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಎತ್ಕೊಳಮ್ಮ.
ಮಾಡು, ಕಂಟೆಂಟ್ ಚೆನ್ನಾಗಿರುತ್ತೆ.
ನೋಡಿ ಗೈಸ್, ಎಲ್ಲ ಕಂಟೆಂಟು ಕಂಟೆಂಟು ಅಂತಾರೆ ಗೈಸ್.
ಈ ಫೋನ್ಗಳು ಬಂದ್ಬಿಟ್ಟು ಯಾವ ಯೂಸ್ ಮಾಡ್ದಿರೋ ಫೋನ್ ಯೂಸ್ ಮಾಡ್ದಿರೋರೆಲ್ಲ ಇವಾಗ ಮಾತೆತ್ತಿದ್ರೆ ಕಂಟೆಂಟು ಕಂಟೆಂಟು ಕಂಟೆಂಟು.
ಜನ ಡಿಮ್ಯಾಂಡೇ ಇಲ್ಲ ಗೈಸ್. ಈ ತರ ಮಕ್ಕಳೆಲ್ಲ ಫೋನ್ ಯೂಸ್ ಮಾಡಂಗಾಗೋಯ್ತು.
ಎಲ್ಲ ಇದ್ದಿದ್ದು ಐಸ್ ಕ್ರೀಮ್ ಕಾಣಿ ಆಗಿದೆ.
ಐಸ್ ಕ್ರೀಮ್ ಕಾಣೆ ಆಗಿದ್ಯಾ? ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ.
ಇಲ್ಲ ಯಾರು ಒಳ್ಳೆ ಸ್ಟೇಷನ್ಗೆ ಹೋಗೋದಾ? ಯಾಕಮ್ಮ
ಓ ಫಿಶ್ ಐಸ್ ಕ್ರೀಮ್ ಆಗಿದೆ, ವಾಟರ್ ಮಿಲ್ಕ್
ತಂಪು ತಂಪು. ಯಾವ್ದಮ್ಮ ಇದು? ಗ್ಯಾಲಕ್ಸಿ ಕ್ವಾಲಿಟಿ ವಾಲ್ಸಾ?
ಇಲ್ಲ ಚೀಂಚಿ. ವಾವ್,
ವಾವ್, ಇದು ತಿನ್ಬಿಟ್ರೆ ಸ್ವರ್ಗಕ್ಕೆ ಅದೇ ಎರಡು ಗೇರು ನಕಲೇ ಅಂತ.
ನಕ್ಕನಿದೆ ಸ್ವರ್ಗ. ಸ್ವರ್ಗಕ್ಕೆ ಮೂರೇ ಕೇಳು ಸಾಕು ಐಸ್ ಕ್ರೀಮು.
ಇರಿ ಇರಿ, ಇನ್ನೊಂದು
ಇನ್ನೊಂದು ಫ್ಲೇವರ್ ಸಾಕು ಸಾಕು ಸಾಕು
ಇರಮ್ಮ, ಅದ್ರ ಮೇಲೆ ಇನ್ನೊಂದ್ ಲೇಯರ್ ಮ್ಯಾಂಗೋ ಹಾಕ್ಬೇಕು.
ಇದು ಬೇಕಾ ಐಸ್ ಕ್ರೀಮು?
ಸಾಕು ಸಾಕು.
ಅದು ಬೇಕಾ?
ಹಾ ಏ ನೀನ್ ಸುಮ್ಮನೆ ಇರಪ್ಪ,
ಏಯ್ ಸಾಕಿದೆ ಮ್ಯಾಂಗೋ ಚೆನ್ನಾಗಿದೆ.
ಇದು ಟೂಟಿ ಫ್ರೂಟಿ.
ಜನ ಚೇಂಜ್ ಕೇಳ್ತಾರಲ್ಲ.
ಜನ ಚೇಂಜ್ ಕೇಳ್ತಾರೆ. ಬನ್ನಿ ಬನ್ನಿ ಜನರೇ.
ಆ ಕಡೆ ಇತ್ತು, ಇದು ಈ ಕಡೆ ಅಂತ ಇಟ್ಬಿಟ್ಟು
ಬನ್ನಿ ಬನ್ನಿ ಜನರೇ.
ಅಪ್ಪ ಸಖತ್ತಾಗಿರುತ್ತೆ ಮಮ್ಮಿ, ತಿನ್ರೆ.
ಮಮ್ಮಿ ಮಮ್ಮಿ,
ಫ್ರೆಶ್ ಕ್ರೀಮ್ ಹಂಗೆ ಡೈರೆಕ್ಟಾಗಿ ತಿನ್ಬೋದಾ? ಹೇಳ್ಬಿಟ್ಟು ಮಾಡೋ ಹಾಕೋ.
ಫ್ರೂಟ್ಸ್ ಹಾಕೋದು.
ಇದು ಫ್ರೆಶ್ ಕ್ರೀಮ್. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಇವನಿಗೆ ಮಾತ್ರ ಗೊತ್ತಿಲ್ಲ.
ಅದನ್ನ ಡೈರೆಕ್ಟ್ ತಿನ್ಬೋದಾ?
ಹ್ಞೂ
ಫ್ರೆಶ್ ಕ್ರೀಮ್ ಹಿಂಗೆ ಹಚ್ಕೊಂಡು.
ಇಲ್ಲ ಕಣ, ಸ್ವಲ್ಪ ಬಿಸಿ ಮಾಡ್ಬಿಟ್ಟು ತಿನ್ಬೇಕು.
ಯಾವ ಇವು ಇವೆಲ್ಲ?
ಅದು ಆ್ಯಕ್ಚುಲಿ ಫ್ರೂಟ್ಸ್ ಹಾಕೊಂಡು ತಿನ್ನೋದು ಫ್ರೆಶ್ ಕ್ರೀಮು.
ಜಿನ್ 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 ಜಿನ್.
ವಾ, ಯಾವಾಗ ತಂದಿದ್ ಮಮ್ಮಿ ಇದು ಹಿಂಗಾಗೈತೆ?
ಲೋ ಗುಬಾಲ್ಟ್ ಬೆಳಗ್ಗೆ ತಂದಿಲ್ವಾ?
ಇವತ್ತು ತಂದಿದ್ದ ಇವ್ರಿಗೆಲ್ಲ ತಂದು ನಾನು ಕೊಟ್ಟರು ಇವ್ರದ್ದು ಒಂಥರ ದೌಲತ್ತು.
ದೌಲತ್ತು.
ಆಂಟಿ ಆಂಟಿ ನಿನ್ನೆ ಗಾಡಿ ಟೈರ್ ಬಿಚ್ತಿದ್ರಲ್ಲ ಹೆಂಗ aunty?
This is called Shakeela Mastani.
ಏ ತಮ್ಮನೇಲಿ ಶಕೀಲಾ MASTHANI ಕಣ ಪಕ್ಕ ಇದಕ್ಕೆ.
ಹೇ ಇಲ್ಲ ಇಲ್ಲ, ಮ್ಯಾಂಗೋ MASTHANI.
ಏ ಶಕೀಲಾ MASTHANI ಚೆನ್ನಾಗಿದೆ.
ಸಾಕಮ್ಮಿ ಸಾಕಮ್ಮಿ ಸಾಕಮ್ಮಿ.
ಇದೇ ಡೈಲಾಗು ನಿಮ್ಮದು ನೋಡಿ.
ಆಮೇಲೆ ನೀನೊಂದು ಡೈಲಾಗ್ ಹೇಳಮ್ಮ ಯಾವ್ದಾದ್ರು.
ಏನಂತ
ನಿಮ್ದು ಇದೇ ಡೈಲಾಗ್ ಅಂದ್ರಲ್ಲ, ನೀನೊಂದು ಡೈಲಾಗ್ ಹೇಳು ನೋಡೋಣ.
ಓಕೆ.
Okay friends,
ಅಂತ.
ನಕಲೇ.
ಹಂದಿ ಹಿಡಿಯೋರು ಬಂದವ್ರೆ. ನಕಲೇ ನೋಡಿ ಗಾಯ್ಸ್.
ನೋಡಿ ಫ್ರೆಂಡ್ಸ್, ಶಕೀಲಾ MASTHANI ರೆಡಿ ಆಗಿದ್ದಾಳೆ.
ಇದಕ್ಕೇನು ಬಾದಾಮಿ ಎತ್ಕೊಂಡ
ಸ್ಪೂನ್ ಕೊಡಮ್ಮ.
ತಿನ್ಬಿಡ್ತೀಯಾ ಆಲ್ರೆಡಿ?
ಅಷ್ಟ.
ಫಸ್ಟ್ ನಾನು ತಿಂದು ರಿವ್ಯೂ ಕೊಡ್ತೀನಿ ಕೊಡು.
ನೀನ್ ತಿನ್ಬಿಟ್ರೆ ಆಮೇಲೆ ಅರ್ಧ ಖಾಲಿ, ಒಂದೇ ಸರಿ ಖಾಲಿ ಆಗೋಗುತ್ತೆ.
ಅಲ್ಲ ಕಣ, ಅವ್ನು ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಹೇಳ್ತಾನಲ್ಲ, ಈ ಥರ ಜೊತೆಲಿ ತಿಂತಿದ್ರೆ ನಿಂಗೆ ಏನ್ ಅನ್ಸುತ್ತೆ?
ನಂಗೆ ಏನ್ ಅನ್ಸುತ್ತೆ ಅಂದ್ರೆ ನಂಗಿಂತ ನೀನೇ ಜಾಸ್ತಿ
ನನ್ಕಿಂತ ನೀನೇ ಜಾಸ್ತಿ
ಏನನ್ಸುತ್ತೆ ಅಂದ್ರೆ, ನನ್ಕಿಂತ ನೀನೇ ಜಾಸ್ತಿ ತಿಂತಿದ್ಯಾ ಅನ್ಸುತ್ತೆ.
ತುಂಬ್ತಾವನೆ ಗಾಯ್ಸ್ ಮಾವಿನಣ್ಣ.
ಸಾಕು ಬಿಡು.
ಆಮೇಲೆ ಆಮೇಲೆ ಹಾಕೊಂತೀವಿ. ಇವಾಗ ಫಸ್ಟ್ ರಿವ್ಯೂ ನಮ್ಮ ಮಮ್ಮಿ.
ತಾಯಿ ಅಕ್ಕಯ್ಯ ಅಮ್ಮಯ್ಯ
ಅಲ್ಲ ಅಲ್ಲ, ತಾಯಿ ದೇವರು ಅನ್ನೋ.
ಅನ್ನೋ ದೇವರು.
ಕೆಳಗಡೆಯಿಂದ ಎತ್ಕೋಬೇಕಾ ನಾನು?
ಏ ಒಂದ್ ತಟ್ಟೆ ಇಕ್ಕೋ ಇಡಿಯಟ್.
ಕೊಡ, ನಾನು ಎತ್ಕೊಂತೀನಿ.
ಅದ್ ಎತ್ಕೊ ಮಮ್ಮಿ, ಅದ್ ಎತ್ಕೊ ಮಮ್ಮಿ. ಆಹಾ, ಅದು ಹಿಡ್ಕೊ ಹೇಳ್ತೀನಿ.
ನೋ ನೋ ನೋ, ನಾನು ಹಂಗೆ
ಅದು
ನನ್ನ ಈಡಿಯಟು ದಟ್ಟಿ ಫೆಲೋ ದರಿದ್ರ ಜನ ಅಂತ ಹೆಂಗ್
ನೋಡೋ, ತೋರ್ಸೋ
ಬಿಡು, ನಾನು ಎತ್ಕೊಂತೀನಿ.
ಹೆಂಗ್ ಮಾತಾಡ್ತಾರೆ ನೋಡಿ ಗೈಸ್.
ತೋರ್ಸಸ್ಯ.
ನಾನು ಎತ್ಕೊಂಡು ಟೇಸ್ಟ್ ಮಾಡ್ತೀನಿ ಬಿಡು.
ಏ ಬಿಡಮ್ಮ, ಮಗ ಪ್ರೀತಿಯಿಂದ ತಿನ್ಸ್ತಾವನೆ.
ತಿನ್ನಿಸ್ತೀನಿ.
ಇರಿಟೇಷನ್ ಫ್ಯಾಮಿಲಿ.
ತಾಯಿ ದೇವರು.
ಇರಿಟೇಷನ್ ಫ್ಯಾಮಿಲಿ ನಾನು ನಿಂದೆ ಮಮ್ಮಿ ಫ್ಯಾಮಿಲಿ.
ಹಾ
ಅಕ್ಕ
ಕೊಡ.
ಆಹಾ ಆಹಾ, ಅದ್ಭುತ.
ಏನೋ ಕಂದಾಲಿ, ಏನೋ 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 ಹೆಂಗಮ್ಮ ಇದೆ? ಇರೋ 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 ಒಂದು ನಿಮಿಷ ಇರೋ, ಏನೋ ರಿಯಾಕ್ಷನ್ ಮಾಡೋಣ. ಕಣ್ಣೆಲ್ಲ ಮುಚ್ಕೊಂಡ್ಬಿಡ್ತು. ಓ, ಇವನು ಸೈಲೆಂಟಾಗಿ ಗ್ಯಾಪಲ್ಲಿ ತಿಂತವನೆ. ಏಯ್ ರಿವ್ಯೂ ಕೊಡ್ರ, ಭಯ ಬಿಡ್ತಿಲ್ವ ಅಪ್ಪ? ನಾವು ತಿಂತಿಲ್ಲ, ಕೊಡ್ರಿ ಇಲ್ಲಿ. ತಿಂತವ್ರೆ, ಇನ್ನೊಂದು ಸ್ಪೂನ್ ತಿಂತವ್ರೆ ನಮ್ಮಮ್ಮ.
ಹ್ಮ್
ಅಮ್ಮ ನಂಗೆ ಕೊಡಮ್ಮ, ಮೇಲಿರೋ ಗೋಡಂಬಿ ಎಲ್ಲ ತಿನ್ಕೊಂಡ್ಬಿಟ್ರಲ್ಲಮ್ಮ ನೀವು.
ಹ್ಮ್
ಏಯ್ ಕೊಡಮ್ಮ ಇಲ್ಲಿ.
ವಾವ್, ಕ್ರೇಜಿ ಆಗಿದೆ.
ದಿನ ಅಡುಗೆ ಮಾಡ್ಕೊಂಡ್ ತಿಂತೀರಾ?
ಇದೆ ನೆಕ್ಸ್ಟ್ ಪೋಲಾರ್ ಬೇರೆಯವ್ರು ನನ್ನೇ ಕರಿಬೋದೇನೋ, ಅಣ್ಣ ಎಲ್ಲಿದ್ದಣ್ಣ, ಬರೋಣ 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 ಅಂತ.
ವಾವ್,
ಮಸ್ತಾಗಿದೆ, ಪ್ರತಿಯೊಬ್ಬರು ಟ್ರೈ ಮಾಡಬೇಕು. ಇನ್ನೊಂದ್ಸರಿ ರೆಸಿಪಿ ಹೇಳ್ಬಿಡ್ತೀನಿ.
ಸಮ್ಮರ್ಗೆ
ಸಮ್ಮರ್ಗೆ ಅಲ್ಲ, ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನೋಡಿ, ಒಂದು ಸ್ಪೂನ್ ಕೊಟ್ಟೆ, ತಾಯೇ ದೇವರು ಅಂದ್ಬಿಟ್ಟು ಹಾಕೊಂಡು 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 ತಿಂತವ್ರಿಬ್ರು.
ನಮ್ಮಮ್ಮ. ಅಮ್ಮ ನಂಗೊಂದ್ ಸ್ವಲ್ಪ ಕೊಡಮ್ಮ.
ಇರಿ ಇರಿ ಇರಿ, ಲಾಸ್ಟ್
ಪೋಲಾರ್ ಬೇರಲ್ಲಿ 2-3 ಸ್ಪೂನ್ ಕೊಡ್ತಾರೆ, ಇವ್ರು ಒಂದೇ ಸ್ಪೂನ್ ಹಿಂಗ್ ಕಿತ್ತಾಡ್ತಾವ್ರೆ.
ಅಪ್ಪ ಕೊಡ್ಲಾ ಒಂದ್ ಸ್ವಲ್ಪ?
ಇರ್ಲಾ, ತಿಳ್ಕೊಂಡು ನೋಡ್ಲಾ.
ಓ ಗೈಸ್, ಇವ್ರು ಕೊಡಲ್ಲ ಗೈಸ್. ಕೊಡ ನಂಗೆ ಸ್ವಲ್ಪ.
ಕೊಟ್ಬಿಡು ಅವನಿಗೆ.
ವಿಡಿಯೋ ಮಾಡ್ತಿದೀವಿ ಅಂದ್ಬಿಟ್ಟು ಒಂದ್ ಗಡೆ ಎಲ್ಲ ಮಾಡ್ಕೊಂಡ್ ತಿಂತವ್ ನೋಡಿ ಗೈಸ್. ತಿನ್ಬೇಕು, ಈ ತರ ತಿನ್ಬೇಕಾ? ನಾವು ಮೂತಿ ಎಲ್ಲ ಮಾಡ್ಕೊಂಡಿದ್ಯಲ್ಲೋ
Food is an emotion, food is an love, food is a life.
ಅಪ್ಪ, ಕೊಡೋ ಸ್ವಲ್ಪ.
ಎಲ್ಲ ಅನುಭವಿಸಿ ಸ್ವೀಕರಿಸಿದ್ರೆ ಅದಕ್ಕಿರುವಂಥ ವ್ಯಾಲ್ಯೂ ಆ್ಯಂಡ್ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸ್ ಪ್ರತಿಯೊಂದು
ಅಣ್ಣ.
ಸರಿ ಕೊಡಿಲಿ, ನೀನ್ ಮಾತಾಡು ಇವಾಗ.
ನಮ್ಮ ದೇಹಕ್ಕೆ.
ಮಾತಾಡು, ಬೇಡಿ ಮಾಡ್ತೀನಿ, ಮಾತಾಡು ಮಾತಾಡು.
It's too crazy.
ಅದು ಸೆಂಟ್ರಲ್ಲಿ ಇದನ್ನ ಹಂಚ್ಕೋಬೇಕು.
ನಮ್ಮ ಮಮ್ಮಿ ನಂಗೆ ಫ್ರೆಂಚ್ ಫ್ರೈಸ್ ಮಾಡ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾನೇ ಮಾಡಿದ್ದು. ನೀನು ಕೋಳಿ ಉದ್ರಿಸ್ಕೊಂಬಂದ್ಬಿಟ್ಟು ಡೌ ಮಾಡ್ತಾ ಇದೀಯ.
ಗಾಡಿ ಸೀಟು.
ಸೀಗಮ್ಮ
ಓ, ಈ ಅಮ್ಮ ತಾಯಿ ಪ್ರೀತಿ ನೋಡಕ್ಕಾಗಿಲ್ಲ.
ಮಾಡ್ಕೊಂಡು ತಿನ್ನಿ.
ಸೈಡಿಗೆ ಬನ್ನಿ ಆಂಟಿ, ಅಣ್ಣ ಏನು ಹೇಳ್ತವ್ರೆ.
ಸಮ್ಮರ್ಗೆ ಒಳ್ಳೆ ಡೆಸರ್ಟ್ ಥರ ಇರುತ್ತೆ.
ಈ ವಿಡಿಯೋ ಇಷ್ಟ ಆದರೆ
ಕ್ರೇಜಿ. ಇಷ್ಟ ಆದರೆ ಕಮೆಂಟ್ ಮಾಡಿ.
ಲೈಕು,
ನಾನು ಮಾಡಿದ ರೆಸಿಪಿ ಹೆಂಗೆ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ.
ಲೈಕು,
ಲೈಕ್ ಕೊಟ್ಟೆ ಕೊಡ್ತಾರೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡೇ ಮಾಡಿ.
ಆಂಟಿ ಸಬ್ಸ್ಕ್ರೈಬ್ ಮಾಡಕ್ಕೆ ಆಂಟಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಏನು ಸಬ್ಸ್ಕ್ರೈಬ್ ಮಾಡಿ ಅಲ್ಲ,
ಸಬ್ಸ್ಕ್ರೈಬ್ ಮಾಡಿ.
ನಾನು ಹೇಳಿದ್ದೀನಿ ಕರೆಕ್ಟಾಗಿ ಬಿಡು.
ಹೇಳು, ಇನ್ನೊಂದ್ಸಲ ಹೇಳ್ಬಿಡು.
ನನ್ನ ಫ್ಯಾನ್ಸ್ ಎಲ್ಲರಿಗೂ ಗೊತ್ತಿರುತ್ತೆ ನಾನು ಹೆಂಗೆ ಅಮ್ಮ ಅಂತ.
ಸಾರಿ ಸರಿ ಮಾಡ್ರ.
ಫ್ಯಾನ್ಸ್ ಅಂತಲ್ಲೋ ನಿಮ್ಮಮ್ಮಗೆ.
ಯಾ ಅಫ್ಕೋರ್ಸ್
ಟಡಾ ಟನ್ ಟಡಾ
ನನ್ನ ಫ್ಯಾನ್ಸ್ ಅಲ್ಲ.
ಫ್ಯಾನ್ಸು ತಾಯಿ.
ಹ್ಞೂ
ಸರಿ, ನೀನು ಹಿಂಗೆ ಕೈ ಮುಗ್ದು ಸಬ್ಸ್ಕ್ರೈಬ್ ಮಾಡಿ ಬಾಯ್ ಅನ್ಬಿಡು.
ಹ್ಞೂ
ಸಬ್ಸ್ಕ್ರೈಬ್ ಮಾಡಿ ಬಾಯ್ ಬಾಯ್ ಅನ್ನು.
ನೋಡ, ಒಂದ್ 4000 ಜನಕ್ಕೆ ಫ್ಯಾನ್ಸು ಬಿಲ್ಡಪ್ಪು ತಾಯಿದು.
ಹ್ಞೂ ಯಾಕೋ ಒಬ್ಬರೇ ಇದ್ರೂ ನನ್ನ ಫ್ಯಾನ್ಸ್ ಅವರು.
ಮಮ್ಮಿ ಹೇಳಮ್ಮ,
ಎಲ್ಲರೂ ಚೆನ್ನಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ,
ನಮ್ಗೆ ಚೆನ್ನಾಗಿ ನೋಡೋದು ಹೆಂಗಮ್ಮ ವಿಡಿಯೋನ?
ಚಂದನ್ನ ನೋಡಿ, ಚೆನ್ನಾಗಿ ನೋಡಿ ಅಲ್ಲ,
ಚಂದನ್ ನೋಡಿನಾ? ಚಂದ
ಚೆನ್ನಾಗಿ ನೋಡಿ
ಚಂದನ್ನ ನೋಡಿ.
ಅಮ್ಮ ಹೇಳಮ್ಮ.
ವಿಡಿಯೋಸ್ನ ನೋಡಿ, ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you, bye bye.
Vote ಬತ್ತೀಯಾ? ಟಾಟಾ vote ಬಾ.